ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತು ಒಂದು ರೆಸಿಪಿ ಮಾಡ್ತಾ ಇರೋದು ಏನು ಅಂದರೆ ಚಿಕನ್ ಸಾಂಬಾರು. ನಾನು ಹೇಗೆ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ಹೇಳ್ತೀನಿ, ನೋಡ್ಕೋತಾ ಹೋಗಿ. ಒಂದು ಸ್ಟವ್ ಮೇಲೆ ಹಂಚನ್ನ ಇಟ್ಟು ಒಂದು ದೊಡ್ಡ ಗಾತ್ರದ ಒಂದೆರಡು ಈರುಳ್ಳಿನ ನಾನಿಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನೀಟಾಗಿ ಬ್ರೌನ್ ಕಲರ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಫ್ರೈ ಆಗೋ ತನಕ ಬಿಟ್ಟು ಅದನ್ನು ಸೈಡಲ್ಲಿಟ್ಟು ನಾವು ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ನಮಗೆ ಬೇಕಾಗಿರೋಷ್ಟು ಎಣ್ಣೆನ ನಾವು ಹಾಕ್ಕೊಂಬಿಡೋಣ. ಎಣ್ಣೆ ಕಾದ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಿಕನ್ನ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಹಾಕಿಟ್ಟಿದ್ದೆ ನಾನು, ಮಿಕ್ಸ್ ಮಾಡಿದ್ದೆ ಮೊದಲೇ. ಇದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ನಾನು ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ಅದು ನಿಮಗೆ ತೋರಿಸಿಲ್ಲ, ಅದು ಸ್ಕಿಪ್ ಆಗಿದೆ ವಿಡಿಯೋ. ಹಾಗಾಗಿ ಅದಾದಮೇಲೆ ನಾನು ಉಪ್ಪು ಖಾರ ಅರಿಶಿನ ಹಾಕಿರುವಂಥ ಚಿಕನ್ನ ಹಾಕ್ಕೊಂಡಿರೋದು. ಇದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾವು ಕಟ್ ಮಾಡ್ಕೊಂಡಿರುವಂಥ ದೊಡ್ಡ ಗಾತ್ರದ ಒಂದು ಟೊಮೊಟೊನ ಇಲ್ಲಿ ಹಾಕ್ಕೊಂಬಿಡೋಣ. ಇದನ್ನು ಕೂಡ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒನ್ ಟೈಮು. ಚಿಕನ್ ಸಾಂಬಾರ್ಗೆ ಹಸಿ ಈರುಳ್ಳಿ ಹಾಕಬೇಡಿ ವೀಕ್ಷಕರೇ, ಚೆನ್ನಾಗಿರಲ್ಲ. ಆದಷ್ಟು ಫ್ರೈ ಮಾಡಿಕೊಂಡು ಈ ರೀತಿ ಮಾಡಿದ್ರೆ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿ ಇದೇ ರೀತಿ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡ್ಕೋತಾ ಇರಿ. ನಾನು ಇನ್ನು ಏನೇನು ಮಾಡ್ತೀನಿ, ಯಾವ ಥರ ಮಸಾಲೆ ಹಾಕ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವಾಗ 5 ನಿಮಿಷ ನಾವು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಬಿಡೋಣ. ಆ ಚಿಕನ್ದು ನೀರೆಲ್ಲ ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕನೂ ನಾವು ಬೇಯೋದಕ್ಕೆ ಬಿಟ್ಬಿಡೋಣ. ನೋಡಿ, ನೀರು ನಾನು ಹಾಕಿಲ್ಲ, ಅದು ಟೊಮೊಟೊ ಮತ್ತು ಚಿಕನ್ ನೀರು ಬಿಟ್ಟಿದೆ. ಈ ರೀತಿ ಒಂದು 5-10 ನಿಮಿಷ ಬಿಟ್ಟರೆ ನೀರು ಬಿಟ್ಕೊಂಡಿರುತ್ತೆ. ಉಪ್ಪು ಖಾರ ಎಲ್ಲ ನೀಟಾಗಿ ಚಿಕನಲ್ಲಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪೌಡರ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ನೋಡಿ, ಗರಂ ಮಸಾಲಾನ ನಾನು ಹಾಕ್ಕೊಂಡಾಯಿತು. ಇವಾಗ 2.5 ಟೊಮೊಟೊ ಚಿಕ್ಕ ಚಿಕ್ಕದು, ಹಾಗೆ ಶಾಜೀರಾ, ಗೋಡಂಬಿ, ಯಾಲಕ್ಕಿ, ಚಕ್ಕೆ ನೋಡಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಹುರಿದಿಟ್ಕೊಂಡಿರೋವಂಥ ಈರುಳ್ಳಿ, ಆವಾಗಲೇ ನಾನು ಹಂಚಲ್ಲಿ ಹುರಿದಿಟ್ಕೊಂಡಿದ್ನಲ್ಲ, ಇದು ಒಣ ಕೊಬ್ಬರಿ, ನೀಟಾಗಿ ಹುರಿದಿಟ್ಕೊಂಡಿರೋಂತಹ ಒಣ ಕೊಬ್ಬರಿ ಇದು. ಹಸಿ ಕೊಬ್ಬರಿ ಹಾಕಬೇಡಿ, ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೇ ಹಾಕಿ ಹಂಚಲ್ಲಿ ಹುರಿದಿರೋ ಅಂಥದ್ದು. ಹಾಗೆ ಟೊಮೊಟೊ ತೋರಿಸಿದ್ದೀನಿ ನಾನು ನಿಮಗೆ. ಟೊಮೊಟೊ, ಗೋಡಂಬಿ, ಯಾಲಕ್ಕಿ, ಚಕ್ಕೆ, ಲವಂಗ, ಶಾಜೀರಾ ಇಷ್ಟನ್ನ ನಾನು ಇದು ನೀಟಾಗಿ ಬೇಯ್ತಾ ಇರಲಿ. ನಾವಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡ್ಬಿಡೋಣ. ಒಣ ಕೊಬ್ಬರಿನ ತುರ್ಕೊಂಡು ಹಂಚಲ್ಲಿ ನೀಟಾಗಿ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡಬೇಕು. ಅದನ್ನು ನಾನು ಇಲ್ಲಿ ಹಾಕಿದ್ದೀನಿ ಜಾರ್ಗೆ. ಎಲ್ಲ ನಾನು ತೋರಿಸಿರೋ ಐಟಮ್ ಎಲ್ಲ ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ರುಬ್ಬಿಟ್ಕೋಬೇಕು ಕ್ಲೀನಾಗಿ. ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ ಜಾರ್ಗೆ. ನೋಡಿ, ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಹಾಕೋತಾ ಇದ್ದೀನಿ ಚಿಕನ್ ಮೇಲೆ. ಒಂದೆರಡು ನಿಮಿಷ ಕಾಲ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಚಿಕನಲ್ಲಿ. ನನಗೆ ಚಿಕನ್ ಸಾಂಬಾರಿಗೆ ಹಸಿಕಾಯಿ, ಹಸಿ ಈರುಳ್ಳಿ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ ವೀಕ್ಷಕರೇ. ಈ ರೀತಿ ನಾನು ಮಾಡೋ ರೀತಿಯೇ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನೋಡಿ. ಇವಾಗ ಕುದಿ ಬರ್ತಾ ಇದೆ ನೋಡಿ. ಈ ರೀತಿ ನಾವು ಕುದಿಯೋದಕ್ಕೆ ಬಿಡಬೇಕು. ಇಲ್ಲ ಹಸಿ ಹಸಿ ಇರುತ್ತಲ್ವ ಪುದೀನ ಕೊತ್ತಂಬರಿ ಎಲ್ಲ ಚೆನ್ನಾಗಿರಲ್ಲ. ಈರುಳ್ಳಿ ಕೊಬ್ಬರಿ ಅಂತೂ ನಾನು ಆಲ್ರೆಡಿ ಹಂಚಲ್ಲೇ ನಾನು ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಅಂಥ ಹಸಿ ಹಸಿ ಏನೂ ಬರಲ್ಲ. ಸೊ ಇವಾಗ ಕುದಿಯೋ ಟೈಮಲ್ಲಿ ಒಂದಿಷ್ಟು ನೀರನ್ನು ಹಾಕಿ ಮತ್ತೊಂಚೂರು ನಾವು ಕುದಿ ಬರೋ ತನಕನೂ ಬೇಯಿಸ್ಕೊಳ್ಳೋಣ ಹಂಗೆ. ಆಮೇಲೆ ನಾವು ನೀರು ಹಾಕಿಬಿಟ್ಟು ಎಷ್ಟು ಬೇಕು ಅಷ್ಟು ನೀರು ಹಾಕಿ ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಓಡಿಸೋಣ. ಅಲ್ಲಿ ತನಕ ಇದು ಹಾಗೆ ಬೇಯ್ತಾ ಇರಲಿ. ಕುಕ್ಕರ್ನ ಕ್ಲೋಸ್ ಮಾಡೋದು ಬೇಡ ತಕ್ಷಣಕ್ಕೆ ನಾವು. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಇಲ್ಲಿ ಹಾಕಿಬಿಟ್ಟು ಒನ್ ಟೈಮ್ ಮಿಕ್ಸ್ ಮಾಡಿಬಿಡ್ತೀನಿ ನಾನು ಚಿಕನ್ ಎಲ್ಲ. ಜಾಸ್ತಿ ನೀರು ಹಾಕಿದ್ರೂ ಅಷ್ಟು ಟೇಸ್ಟ್ ಇರಲ್ಲ ತುಂಬಾ. ಇದು ಕುದ್ದಿ ಕುದ್ದಿ ಬೆಂದು ಆದಮೇಲೆ ಎಷ್ಟು ಗಟ್ಟಿಯಾಗುತ್ತೆ ಅಂತ ನೀವೇ ನೋಡ್ತಾ ಇರಿ. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿರೋದು. ಇವಾಗ ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಅಂತ ನನಗನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಉಪ್ಪು ಹಾಕಿದ್ದೀನಲ್ವ, ಒನ್ ಟೈಮ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು ನೀಟಾಗಿ.
ಕಬ್ಬಿಣದ ಹಂಚಲ್ಲಿ ನಾವು ಈರುಳ್ಳಿ ಮತ್ತು ಒಣ ಕೊಬ್ಬರಿ ಹುರ್ಕೊಳ್ಳೋದ್ರಿಂದ ಅದ್ರ ಕ್ಯಾಲ್ಶಿಯಂ ತುಂಬಾ ನಮಗೆ ಮೈಗೆ ಸಿಗುತ್ತೆ ವೀಕ್ಷಕರೇ. ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕಬ್ಬಿಣದ ಹಂಚಲ್ಲೇ ಈರುಳ್ಳಿ ಮತ್ತು ಒಣ ಕೊಬ್ಬರಿನೆಲ್ಲ ಅವಾಗವಾಗ ಹುರ್ಕೋತಾ ಇರ್ತೀನಿ. ಇವಾಗ ನೋಡಿ, ನಾನು ಕುಕ್ಕರ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಇವಾಗ ಬೆಂದಿದೆ ಅಂತ ಅನ್ನಿಸ್ದಾಗ ಒಂದು 3-4 ವಿಷಲು ಒಡೆದಾದ್ಮೇಲೆ ನಾನಿದನ್ನು ಕ್ಯಾಪ್ನ ಓಪನ್ ಮಾಡಿ ನೋಡ್ತೀನಿ. ನೋಡಿ, ಓಪನ್ ಮಾಡಿ ನೋಡಿದಾಗ ಈ ರೀತಿ ಆಗಿತ್ತು ಚಿಕನ್ ಸಾಂಬಾರು. ನೋಡಿ, ಬಿಸಿ ಬಿಸಿ ಚಿಕನ್ ಸಾಂಬಾರ್ ಈ ರೀತಿ ರೆಡಿಯಾಗಿತ್ತು ನೋಡಿ. ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ತುಂಬಾ ಚೆನ್ನಾಗೂ ಇದೆ ಟೇಸ್ಟು. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವೊಂದ್ಸತಿ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನಕ್ಕೆ ಇವಾಗ ನಾನು ಚಿಕನ್ ಸಾಂಬಾರ್ ಸರ್ವ್ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಡ್ತಾ ಇದ್ದೀನಿ ನೋಡಿ. ನಿಮಗೆ ತುಂಬಾ ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಾನು ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ 2 ಟೈಮ್ ಸೇರಿಸಿ ಮಾಡ್ಕೊಂಬಿಡ್ತೀನಿ. ಪದೇ ಪದೇ ಏನು ಮಾಡೋಕ್ಕೆ ಹೋಗಲ್ಲ. ಒಂದು ಮೀಡಿಯಮ್ಮಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಅದಕ್ಕೆ
ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ವೀಕ್ಷಕರೇ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಒಳ್ಳೆಯ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಧನ್ಯವಾದಗಳು.